ಮನಸ್ಸಿನಿಂದ ಮಾಡುವ ಕಾಯಕಲ್ಪವೇ ಸಂಕಲ್ಪ. ಬಾರ್ಕೂರು ಡಾ. ವಿಶ್ವ ಸಂತೋಷ ಭಾರತೀ ಶ್ರೀಪಾದ ಸ್ವಾಮೀಜಿ ಅಭಿಮತ. ಅಕ್ಟೋಬರ್ 2ರಂದು ರಾತ್ರಿ ಸುಮಾರು 8 ಗಂಟೆಗೆ ಪಟ್ಟಣದ ಗಾಂಧಿ ಕುಟೀರದಲ್ಲಿ ಎರಡನೇ ದಿನದ ಸಂಕಲ್ಪ ಉತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಬಾರ್ಕೂರು ಮಹಾಸಂಸ್ಥಾನದ ವಿದ್ಯಾವಾಚಸ್ಪತಿ ಡಾ. ವಿಶ್ವ ಸಂತೋಷ ಭಾರತೀ ಶ್ರೀಪಾದ ಸ್ವಾಮೀಜಿ ಆಶೀರ್ವಚನ ನೀಡಿ ಮಾತನಾಡಿ, ಮನಸ್ಸಿನಿಂದ ಮಾಡುವ ಕಾಯಕಲ್ಪವೇ ಸಂಕಲ್ಪವಾಗಿದ್ದು, ಯಕ್ಷಗಾನ ಕಲಾವಿದರು ಮತ್ತು ವೀಕ್ಷಕರ ಮನೆಗಳಲ್ಲಿ ಸಂಸ್ಕಾರ ಸಂಸ್ಕೃತಿ ತನ್ನಿಂದ ತಾನೇ ನೆಲೆಗೊಂಡಿರುತ್ತದೆ. ಇಂಥ ಒಂದು ಜಗತ್ತನ್ನು ಸೃಷ್ಟಿ ಮಾಡಿದಂಥ ಪ್ರಮೋದ್ ಹೆಗಡೆಯವರ ಸಂಕಲ್ಪ ಉತ್ಸವದಲ್ಲಿ ಸಾಂಸ್ಕೃತಿಕ ಆಧ್ಯಾತ್ಮಿಕ ಸಾರುವ ವೈವಿಧ್ಯಮಯ ಕಾರ್ಯ ನಡೆದಿದೆ ಎಂದರು. ವೇದಿಕೆಯಲ್ಲಿ ವಿಧಾನ ಪರಿಷತ್ ಸದಸ್ಯ ಶಾಂತಾರಾಮ್ ಸಿದ್ದಿ, ವಿಶ್ವದರ್ಶನ ಸಂಸ್ಥೆಯ ಅಧ್ಯಕ್ಷ ಹರಿಪ್ರಕಾಶ್ ಕೋಣೆಮನೆ, ಪಹರೆ ವೇದಿಕೆಯ ನಾಗರಾಜ್ ನಾಯ್ಕ ಕಾರವಾರ, ಟಿಎಂಎಸ್ ಅಧ್ಯಕ್ಷ ಎನ್.ಕೆ. ಭಟ್, ಲೋಕಧ್ವನಿ ಸ್ಥಾನಿಕ ಸಂಪಾದಕ ನಾಗರಾಜ್ ಮತ್ತಿಗಾರ್, ತತ್ವನಿಷ್ಠ ಸಂಪಾದಕ ಪ್ರವೀಣ್ ಹೆಗಡೆ, ಮದನೂರು ಸೊಸೈಟಿ ಅಧ್ಯಕ್ಷ ಮಹೇಶ್ ದೇಸಾಯಿ, ಪ್ರಮುಖರಾದ ಸದಾನಂದ ಭಟ್ ಹಳವಳ್ಳಿ, ಮುಂಡಗೋಡ ಉದ್ಯಮಿ ಬಸವರಾಜ ಓಶಿಮಠ ಉಪಸ್ಥಿತರಿದ್ದರು. ಶಿಕ್ಷಣ ಕ್ಷೇತ್ರದ ಸಾಧನೆಗಾಗಿ ಶಿಕ್ಷಕಿ ಯಮುನಾ ನಾಯ್ಕ, ಕೃಷಿ ಕ್ಷೇತ್ರದ ಸಾಧನೆಗಾಗಿ ಕಲ್ಲಪ್ಪ ಕೆ. ನಾಯ್ಕ ಕಲಕರಡಿ ಇವರಿಗೆ ಸಂಕಲ್ಪಶ್ರೀ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಕುಮಾರ ತೇಜಸ್ವಿ ಗಾಂವ್ಕರ್ ಹೆಗ್ಗಾರ್ ರಚಿಸಿದ ಹೃದಯದ ಮಾತು ಕೇಳು ನನ್ನ ಒಲವೇ ಕಾದಂಬರಿ ಬಿಡುಗಡೆ ಮಾಡಲಾಯಿತು. ಸಂಕಲ್ಪ ಸಂಸ್ಥೆಯ ಅಧ್ಯಕ್ಷ ಪ್ರಮೋದ್ ಹೆಗಡೆ ಪ್ರಾಸ್ತಾವಿಕ ಮಾತನಾಡಿದರು. ಸಂಚಾಲಕ ಪ್ರಸಾದ್ ಹೆಗಡೆ ಸ್ವಾಗತಿಸಿದರು. ಶಿಕ್ಷಕ ಚಂದ್ರಶೇಖರ್ ಎಸ್. ಕಾರ್ಯಕ್ರಮ ನಿರ್ವಹಿಸಿದರು.
ಯಕ್ಷಗಾನವನ್ನು ಯಾರು ನೋಡ್ತಾರೆಯೋ, ಯಕ್ಷಗಾನದಲ್ಲಿ ಯಾರು ಭಾಗವಹಿಸ್ತಾರೋ ಅವರ ಮನೆಯಲ್ಲಿ ತನ್ನಷ್ಟಕ್ಕೆ ಸಂಸ್ಕಾರ ಸಂಸ್ಕೃತಿ ಬೆಳೆಯುತ್ತೆ ಅಂತ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಮಾಡಿದಿರಿ. ಅವರೆಲ್ಲರೂ ಬುದ್ಧಿವಂತರು ಅಂತೇಳಿ ಹೇಳ್ತಾರೆ. ದಕ್ಷಿಣ ಕನ್ನಡ ಮಂಗಳೂರಿನಿಂದ ಹಿಡಿದು ಈ ಯಲ್ಲಾಪುರದವರೆಗೆ ಬುದ್ಧಿವಂತರಾಗಲಿಕ್ಕೆ ಕಾರಣ ಏನು ಅಂದರೆ, ಬಹಳಷ್ಟು ಜನ ಹೇಳೋರು ಮೀನಿನ ತಲೆ ತಿಂದವರು ಅಂತ. ಮೀನಿನ ತಲೆ ತಿಂದದ್ರಿಂದ ಬುದ್ಧಿವಂತರಾಗ್ತಾರಲ್ಲ, ನಿಮ್ಮನ್ನು ಬುದ್ಧಿವಂತರು ಮಾಡಿದ್ದು ಯಕ್ಷಗಾನ ಅನ್ನುವಂಥ ಒಂದು ಅತ್ಯದ್ಭುತವಾದಂಥ ಒಂದು ಕಲೆ.
ಮಾಡಬೇಕು, ಮುಂದೆ ನಿಲ್ಲಬೇಕು, ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕು ಅಂತ. ಒಂದು ದೇಶ ಅಂತಂದ್ರೆ ದೇಶದಲ್ಲಿರ್ತಕ್ಕಂಥ ಎಲ್ಲ ಜನರು ಅಲ್ಲ. ಒಂದು ರಾಜ್ಯ ಅಂತಂದ್ರೆ ಆ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜನರು ಸೇರಿ ರಾಜ್ಯ ಅಂತ ಕರೆಸ್ಕೊಳ್ಳೋದಿಲ್ಲ. ಯಾಕೆ ಈ ಸಮಾಜ, ರಾಜ್ಯ, ದೇಶ ಇದೆಲ್ಲ ಸುಭಿಕ್ಷೆಯಿಂದ ಉಳಿತದೆ ಅಂತಂದ್ರೆ, ಇತಿಹಾಸವನ್ನು ಅರಿತು ವರ್ತಮಾನದಲ್ಲಿ ಸ್ಪಂದಿಸಿ ಭವಿಷ್ಯದ ಚಿಂತನೆಯನ್ನು ಮಾಡಿ ಯಾರು ಕಾರ್ಯಕ್ಕೆ ಉದ್ಯುಕ್ತನಾಗ್ತಾನೋ ಆತ ತನ್ನನ್ನು ತಾನು ಸಮರ್ಪಿಸಿಕೊಳ್ತಾನೆ, ಟೀಕೆಗಳನ್ನು ಎದುರಿಸ್ತಾನೆ, ನೋವನ್ನ ಸಹಿಸ್ತಾನೆ, ಗೆಲುವನ್ನ ಅತ್ಯಂತ ಮೌನವಾಗಿ ಅದನ್ನು ಆನಂದಿಸ್ತಾನೆ. ಅಂತಹ ಆರೋಗ್ಯಕರವಾದಂತಹ ಮನಸ್ಸು ಅದು ಮಾತ್ರ ಈ ಸಮಾಜಕ್ಕೆ ಸುಭಿಕ್ಷೆಯನ್ನ, ಶಾಂತಿಯನ್ನು ಕೊಡೋದಕ್ಕೆ ಸಾಧ್ಯ ಅಂತ.